ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಇಪ್ಪತ್ತೊಂದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕದ ಮಾತು ಹೀಗಿದೆ: ವೇದ ವಿನಾಶಿನಂ ನಿತ್ಯಂ ಯಯೇನಮಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥ ಖಂಗಾತಯತಿ ಹಂತಿಕಂ. ಯಾರು ಇವನನ್ನು ಅವಿನಾಶಿ, ನಿತ್ಯ, ಅಜ, ಅವ್ಯಯ ಎಂದು ತಿಳಿದುಕೊಂಡಿರುತ್ತಾರೋ ಅವನು ಯಾರನ್ನಾಗಲಿ ಹೇಗೆ ಕೊಲ್ಲಿಸುತ್ತಾನೆ, ಯಾರನ್ನಾಗಲಿ ಹೇಗೆ ಕೊಲ್ಲುತ್ತಾನೆ, ಆತನನ್ನು ಕೊಲ್ಲುವುದಾದರೂ ಹೇಗೆ ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೆ ಬೋಧಿಸುತ್ತಿದ್ದಾನೆ. ಅರ್ಜುನ ಈ ಮುನ್ನ ಮೊದಲನೆಯ ಅಧ್ಯಾಯದಲ್ಲಿ ನಾನು ನನ್ನ ಗುರು ಹಿರಿಯರನ್ನ, ಬಂಧು ಬಾಂಧವರನ್ನ, ಸಹೋದರರನ್ನ, ಸ್ನೇಹಿತರನ್ನ ಹೇಗೆ ಕೊಲ್ಲಲಿ ಎಂದು ಪ್ರಶ್ನಿಸಿದಾಗ ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು, ನೀನು ಕೊಲ್ತಾ ಇರುವಂಥದ್ದು ಅವರ್ಯಾರ ಚೈತನ್ಯವನ್ನೂ ಅಲ್ಲ, ದೇಹದಿಂದ ಅವರು ಮಾಡಿರುವಂಥ ತಪ್ಪುಗಳನ್ನ ನೀನು ಸಂಹಾರ ಮಾಡ್ತಾ ಇದೀಯಾ ಅನ್ನೋ ಒಂದು ಅಂಶವನ್ನ ಈ ಶ್ಲೋಕಗಳ ಮೂಲಕ ಕೃಷ್ಣ ತಿಳಿಸ್ತಾ ಇದ್ದಾನೆ. ಯಾರು ಆತ್ಮನ ನೈಜ ಸ್ಥಿತಿಯನ್ನ ಅರಿತುಕೊಂಡಿರ್ತಾರೋ ಅವರು ಇನ್ನೊಬ್ಬರನ್ನ ಕೊಲ್ಲಿಸುವುದಕ್ಕೆ ಹೋಗುವುದಿಲ್ಲ ಅಥವಾ ತಾವೇ ಕೊಲ್ಲುವುದೂ ಇಲ್ಲ. ಯಾಕೆಂದ್ರೆ ಆತ್ಮನನ್ನ ಏನು ಮಾಡಿದರೂ ಕೂಡ ನಾಶ ಮಾಡುವುದಕ್ಕೆ ಆಗುವುದಿಲ್ಲ. ಹುತ್ತ ಬಡಿದರೆ ಹಾವು ಸಾಯುವುದೇ ಅಂತ ಹೇಳಿ ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಮಾತಿದೆ. ಹುತ್ತವನ್ನ ನಾವು ಹೊಡೆದು ಹಾಕ್ಬಹುದೇ ಹೊರತು ಅದ್ರೊಳಗಡೆ ಇರುವಂತ ಹಾವು ಆ ಹುತ್ತವನ್ನ ಹೊಡೆಯೋದ್ರ ಮೂಲಕ ಸಾಯೋದಿಲ್ಲ. ಹಾಗೆ ಈ ದೇಹ ಕೂಡ ಅಷ್ಟೇ, ಒಂದು ಹುತ್ತ ಇದ್ದ ಹಾಗೆ ಅದರಲ್ಲಿರುವಂತಹ ಹಾವು ಜೀವ ಇದ್ದಂತೆ. ಮೇಲುಗಡೆ ಎಷ್ಟು ಬೇಕಾದ್ರೂ ಆ ಹುತ್ತವನ್ನ ಬಡಿಬಹುದು, ಹೊಡಿಬಹುದು, ಆದ್ರೆ ಒಳಗಿರುವಂತ ಹಾವಿಗೆ ಏನೂ ಆಗುವುದಿಲ್ಲ. ಅವನು ನಿತ್ಯ.
ಆ ಆತ್ಮ ಯಾವಾಗ್ಲೂ ಇರುವಂಥದ್ದು. ಈ ಜೀವ ನಾಮರೂಪಗಳ ವೇಷ ಹಾಕಿಕೊಳ್ಳುವುದಕ್ಕೆ ಮುಂಚೆಯೂ ಇದೆ, ನಂತರ ವೇಷವನ್ನೆಲ್ಲ ಕಳಚಿ ಅಳಿಸಿ ಹೋದರೂ ಕೂಡ ಅದು ಹಾಗೇ ಶಾಶ್ವತವಾಗಿರುತ್ತೆ. ಹಾಗಾಗಿ ಅದನ್ನ ಅಜ ಅಂತ ಕರೀತಾರೆ. ಹುಟ್ಟಿಯೇ ಇಲ್ಲ, ಹುಟ್ಟಿದ ನಂತರ ಸಾಯುವುದೂ ಇಲ್ಲ, ಅದು ನಿತ್ಯ ಇರುವಂಥದ್ದು. ಈಗ ನೋಡಿ, ಪ್ರತಿದಿನ ಸೂರ್ಯ ಹುಟ್ಟುತ್ತಾನೆ, ಸೂರ್ಯ ಮುಳುಗ್ತಾನೆ ಅಂತ ನಾವು ಹೇಳ್ತೀವಿ ಅಷ್ಟೆ. ಆದ್ರೆ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಸೂರ್ಯ ಹುಟ್ಟುವುದೂ ಇಲ್ಲ, ಸೂರ್ಯ ಮುಳುಗುವುದೂ ಇಲ್ಲ. ಸೂರ್ಯ ಯಥಾ ಪ್ರಕಾರ ತನ್ನದೇ ಆದಂಥ ಒಂದು ಸ್ಥಾನದಲ್ಲಿ ಸದಾ ಕಾಲ ಬೆಳಕನ್ನ ನೀಡ್ತಾನೇ ಇದ್ದಾನೆ. ಆದ್ರೆ ಭೂಮಿ ತಿರುಗ್ತಾ ಇದೆ. ಭೂಮಿ ರೊಟೇಷನ್, ರೆವಲ್ಯೂಷನ್ ಅಂತೇಳಿ ಏನ್ ನಾವು ಹೇಳ್ತೀವಿ ವೈಜ್ಞಾನಿಕ ಭಾಷೆಯಲ್ಲಿ, ಹಾಗೆ ಭೂಮಿ ತನ್ನ ಅಕ್ಷದ ಸುತ್ತ ತನ್ನ ಪಾಡಿಗೆ ತಾನು ತಿರುಗ್ತಾ ಇದೆ. ಆ ತಿರುಗುವಿಕೆಯ ಮೂಲಕ ನಮಗೆ ಸೂರ್ಯ ಹುಟ್ಟುವ ಹಾಗೆ ಮತ್ತು ಸೂರ್ಯ ಮುಳುಗುವ ಹಾಗೆ ಭಾಸವಾಗ್ತಿದೆ. ಸೂರ್ಯ ಹುಟ್ಟುವುದಾಗಲಿ ಸೂರ್ಯ ಮುಳುಗುವುದಾಗಲಿ ಇವೆಲ್ಲ ಒಂದು ಭ್ರಮೆ. ನಾವು ಒಂದು ಭಾವದಲ್ಲಿ ಅದನ್ನ ಕಂಡುಕೊಂಡಿದ್ದೇವೆ, ಹುಟ್ಟು ಸಾವು ಅಂತ. ಆದ್ರೆ ಸೂರ್ಯ ಪ್ರತಿದಿನ ಹುಟ್ಟುತ್ತಾನೆ, ಪ್ರತಿದಿನ ಮುಳುಗ್ತಾನೆ, ಅವನಷ್ಟು ಶಿಸ್ತನ್ನ ನಾವ್ ಯಾಕೆ ಕಲಿಬಾರ್ದು ಅಂತೆಲ್ಲ ಹೇಳ್ತೀವಿ. ಆದ್ರೆ ಶಿಸ್ತಿರೋದು ಸೂರ್ಯನಿಗಿಂತ ಭೂಮಿ ಮೇಲೆ ಅನ್ಸುತ್ತೆ. ಭೂಮಿ ತನ್ನ ಪಾಡಿಗೆ ತನ್ನ ಅಕ್ಷದ ಸುತ್ತ ಸುತ್ತುತ್ತಾ ಇರುವಾಗ ಸೂರ್ಯ ಹುಟ್ಟಿದ ಹಾಗೆ ಕಾಣ್ತಾನೆ, ಹಾಗೆ ಮುಳುಗಿದ ಹಾಗೆ ತೋರ್ತಾನೆ. ಈ ಹುಟ್ಟು ಮುಳುಗಿನ ನಡುವೆ ಸೂರ್ಯ ಯಾವುದೇ ಕಾರ್ಯವನ್ನ ಮಾಡ್ತಾ ಇಲ್ಲ. ತನ್ನ ಅಕ್ಷದಲ್ಲಿ ಆತ ತನ್ನ ಪಾಡಿಗೆ ತಾನು ಬೆಳಗ್ತಾ ಇದ್ದಾನೆ. ಹಾಗೆ ಈ ಆತ್ಮ ಆತ ತನ್ನ ಪಾಡಿಗೆ ತಾನು ಬೆಳಗ್ತಾ ಇದ್ದಾನೆ. ಹುಟ್ಟು ಸಾವು ಎನ್ನುವುದು ಈ ದೇಹಕ್ಕೆ ಮಾತ್ರ ಎನ್ನುವಂಥದ್ದು ಈ ಶ್ಲೋಕದ ಒಂದು ತಾತ್ಪರ್ಯ. ಆತ್ಮಕ್ಕೆ ಒಂದು ನೈಜ ಸ್ವಭಾವವಿದೆ. ಆದರೆ ಈ ದೇಹಕ್ಕೆ ಬಾಲ್ಯ, ಯೌವನ, ವೃದ್ಧಾಪ್ಯ ಅಂತೆಲ್ಲ ಅವಸ್ಥೆಗಳಿದಾವೆ. ಅವು ಆಕಾರಕ್ಕೂ ಸಿಗಬಹುದು, ಕೆಲವೊಮ್ಮೆ ವಿಕಾರಕ್ಕೂ ಕೂಡ ಎಡೆ ಮಾಡಿಕೊಡಬಹುದು. ಆದರೆ ಈ ಆಕಾರ ವಿಕಾರ ಇವುಗಳೆಲ್ಲ ಆತ್ಮನಲ್ಲಿಲ್ಲ. ಹಾಗಾಗಿ ಈ ಆತ್ಮನ ನೈಜ ಸ್ವಭಾವವನ್ನ ಯಾರು ಅರ್ತಿರ್ತಾರೋ ಅವನು ಪರಿಪೂರ್ಣನಾಗ್ತಾನೆ. ಅವನು ಮತ್ತೊಂದು ವಸ್ತುಗಳ ಮತ್ತು ವ್ಯಕ್ತಿಗಳ ಸಹಾಯದಿಂದ ಇತರರನ್ನ ಕೊಲ್ಲಿಸುವುದಿಲ್ಲ ಅಥವಾ ಅವರ ಸಹಾಯವಿಲ್ಲದೆ ತಾನೇ ಆ ಕೆಲಸವನ್ನ ಕೂಡ ಮಾಡುವುದಿಲ್ಲ. ಆತ್ಮ ಅವಿನಾಶಿ, ಆತ್ಮ ನಿತ್ಯ, ಆತ್ಮ ಜನನವಿಲ್ಲದವನು ಮತ್ತು ಅವ್ಯಯನು ಎಂದು ತಿಳಿದ ಮೇಲೆ ಕರ್ತೃತ್ವ ಭಾವವನ್ನು ಹೇಗೆ ತಾನೇ ವ್ಯಕ್ತಿಯು ಆತ್ಮನಲ್ಲಿ ಆರೋಪಿಸಿಕೊಳ್ಳಬಲ್ಲ? ಹಾಗಂತ ಹೇಳ್ತಾ ಇರುವಂಥದ್ದು ಕೃಷ್ಣ. ಯಾರಿಗೆ? ಅರ್ಜುನನಿಗೆ. ಅಂತಂದ ಮೇಲೆ ಕೃಷ್ಣ ಮತ್ತೆ ಹೇಳ್ತಾ ಇದ್ದಾನೆ, ಯಾರನ್ನೂ ಕೂಡ ನಾವು ಹೊಡೀಲಿಕ್ಕೂ ಸಾಧ್ಯವಿಲ್ಲ, ಕೊಲ್ಲುವುದಕ್ಕೂ ಸಾಧ್ಯವಿಲ್ಲ ಅಂತ ಕೃಷ್ಣ ಹೇಳಿದ ಮೇಲೆ ಆ ಒಂದು ಅಂಶದಲ್ಲಿ, ಆ ಒಂದು ವಾಕ್ಯದಲ್ಲಿ ಬಹಳಷ್ಟು ಅರ್ಥ ಇರಲೇಬೇಕು. ಅವಿನಾಶಿಯಾದ ಆತ್ಮನನ್ನ ನಾವು ಯಾವುದೇ ಕಾರಣಕ್ಕೂ ಹೊಡೆಯಲೂ ಸಾಧ್ಯವಿಲ್ಲ, ಕೊಲ್ಲಲೂ ಸಾಧ್ಯವಿಲ್ಲ. ಹಾಗಿದ್ಮೇಲೆ ಈ ಆತ್ಮ ಅನ್ನೋದು ಹೇಗಿದೆ, ಆತ್ಮ ಅನ್ನೋದು ಎಲ್ಲಿದೆ, ಯಾವ ಸ್ವರೂಪದಲ್ಲಿದೆ ಅನ್ನುವಂಥ ಒಂದು ಪ್ರಶ್ನೆ ನಮ್ಮೆಲ್ಲರಲ್ಲಿ ಮೂಡಬಹುದು. ಅದಕ್ಕೆ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ಅದಕ್ಕೆ ಒಂದು ಒಳ್ಳೆಯ ವಿವರಣೆಯನ್ನ ಕೂಡ ಕೊಡ್ತಾನೆ. ಆ ವಿವರಣೆಗೆ ನಾವು ತಾಳ್ಮೆಯಿಂದ ಕಾಯಬೇಕು. ಹಾಗಾಗಿ ಆತ್ಮನ ಧರ್ಮ ಅನ್ನೋದಿದೆಯಲ್ಲ, ಆತ್ಮಕ್ಕೂ ಒಂದು ಧರ್ಮ ಇದೆ. ಅದು ಯಾವ ಧರ್ಮ? ಅದು ಅನಂತವಾದದ್ದು, ಸದಾಕಾಲ ಇರುವಂಥದ್ದು ಮತ್ತು ಅದು ನಿರ್ವಿಕಾರವಾಗಿ ಇರುವಂಥದ್ದು. ನಿರ್ವಿಕಾರ ಅಂದ್ರೆ ಯಾವುದೇ ಆಕಾರವನ್ನ ಪಡೆಯದೇ ಇರುವಂಥದ್ದು. ಇಂತಹ ಒಂದು ತತ್ವವನ್ನ, ಆತ್ಮನ ಧರ್ಮವಾಗಿರುವಂಥ ಈ ಅನಂತವಾಗಿರುವಂಥ ಮತ್ತು ನಿರ್ವಿಕಾರವಾಗಿರುವಂಥದ್ದನ್ನ ಯಾರು ಬಲ್ಲರೋ ಅಂಥವರಿಗೆ ಬದುಕಿನಲ್ಲಿ ಯಾವ ತೊಂದರೆಗಳೂ ಕೂಡ ಇಲ್ಲ ಎನ್ನುವಂಥ ಅಂಶ ಈ ಒಂದು ಶ್ಲೋಕದ ಒಂದು ತಾತ್ಪರ್ಯ ಆಗಿರುತ್ತೆ. ಇಲ್ಲಿ ಪಾರ್ಥ ಅಂತ ಹೇಳಿ ಅರ್ಜುನನಿಗೆ ಕೃಷ್ಣ ಸಂಬೋಧಿಸ್ತಾ ಇದ್ದಾನೆ, ಪಾರ್ಥ. ಹಾಗಾಗಿ ಪಾರ್ಥ ಸಾರಥಿ ಅಂತ ಹೇಳಿ ಅಂದ್ರೆ ಕೃಷ್ಣ, ಪಾರ್ಥ ಅಂತಂದ್ರೆ ಅರ್ಜುನ. ಹಾಗಾಗಿ ಆತ್ಮ ಎನ್ನುವಂಥದ್ದು ಯಾರಿಂದಲೂ ಕೂಡ ಕೊಲ್ಲಿಸಲ್ಪಡುವುದಿಲ್ಲ ಮತ್ತು ಯಾವುದೇ ರೀತಿಯಿಂದ ಕೊಲ್ಲಲ್ಪಡುವುದಿಲ್ಲ. ಅದು ನಿತ್ಯ, ಅದು ಶಾಶ್ವತ, ಅದು ಅನಂತ ಮತ್ತು ಅದು ನಿರ್ವಿಕಾರ. ಇಂತಹ ಒಂದು ಅಪರೂಪದ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಹೋದವರು ಮರಳುವರೇ, ಇರುವವರು ಉಳಿಯುವರೇ. ಹೋದವರು ಮರಳುವರೆ, ಇರುವವರು ಉಳಿಯುವರೆ. ಬರುವವರು ನೂರ್ಕಾಲ ಇರಲಾರರಿಲ್ಲಿ. ಬಲು ಚಂದ ಬಿರಿದ ಹೂ ಒಂದು ದಿನ ಬಾಡುವುದೋ, ಬಲು ಚಂದ ಬಿರಿದ ಹೂ ಒಂದು ದಿನ ಬಾಡುವುದೋ. ತೆರಳುವಿಕೆ ಅನಿವಾರ್ಯ ಮುದ್ದು ರಾಮ, ತೆರಳುವಿಕೆ ಅನಿವಾರ್ಯ ಮುದ್ದು ರಾಮ. ಇಲ್ಲಿಂದ ಹೋದವರು ಮರಳ್ತಾರಾ, ವಾಪಸ್ ಬರ್ತಾರಾ ಗೊತ್ತಿಲ್ಲ. ನಾವಿಲ್ಲಿಗೆ ಬಂದಾಗಿದೆ, ಆದ್ರೆ ಇಲ್ಲೇ ಉಳಿತೀವಾ ಅದು ಗೊತ್ತಿಲ್ಲ. ನೂರ್ಕಾಲ ಗೊತ್ತಿಲ್ಲ ಅಂತ ಹೇಳೋದಕ್ಕಿಂತ ನೂರ್ಕಾಲ ಬಾಳ್ತೀವೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಅಂತ ಹೇಳಬೇಕು.
ಹೋಗೋದಂತೂ ನಿಶ್ಚಿತ, ಬರ್ತೀವೋ ಇಲ್ವೋ ಗೊತ್ತಿಲ್ಲ. ಹೇಗೆ ಒಂದು ಅರಳಿರುವಂಥ ಹೂವು ಚಂದವಾಗಿ ಇದ್ದು ಮತ್ತೊಂದು ದಿನ ಬಾಡಿ ಹೋಗುತ್ತೋ ಹಾಗೆ ಇಲ್ಲಿಂದ ಹೋಗುವಂಥದ್ದು ಅನಿವಾರ್ಯ, ತೆರಳುವಿಕೆ ಎನ್ನುವಂಥದ್ದು ಅನಿವಾರ್ಯ. ಅದಕ್ಕೆ ನಾವೆಲ್ಲರೂ ಸಿದ್ಧ ಆಗಿರಬೇಕು. ಈ ದೇಹ ನಾಶ ಆಗತ್ಯೇ ಹೊರತು ಇದರೊಳಗಡೆ ಇರುವಂಥ ಆತ್ಮ ಅಥವಾ ಚೈತನ್ಯ ಎಂದಿಗೂ ನಾಶವಾಗುವುದಿಲ್ಲ. ಹಾಗಾಗಿ ಈ ದೇಹದ ಮೂಲಕ ಈ ಜಗತ್ತಿನಲ್ಲಿ ಸಕಾರಾತ್ಮಕವಾದ ಚಿಂತನೆಯನ್ನ ಮತ್ತು ಆಧ್ಯಾತ್ಮಿಕವಾದಂಥ ಚಿಂತನೆಯನ್ನ, ಧಾರ್ಮಿಕ ಮನೋಭಾವವನ್ನ ಈ ಆತ್ಮದೊಳಗೆ, ಚೈತನ್ಯದೊಳಗೆ ತುಂಬಬೇಕಾಗಿರುವಂಥದ್ದು ಈ ಬದುಕಿನ ನಿಜವಾದ ಕರ್ತವ್ಯ. ಆ ಕರ್ತವ್ಯದೆಡೆಗೆ ನಮ್ಮೆಲ್ಲರ ಚಿತ್ತ ಹರಿಯಲಿ ಎಂಬುದೇ ಶ್ರೀಕೃಷ್ಣನಿಗೆ ನಾವು ಅರ್ಪಿಸಬೇಕಾದಂಥ ಒಂದು ಪ್ರಾರ್ಥನೆ. ಆ ಮೂಲಕ ನಾವು ಕೂಡ ಕೃಷ್ಣನಿಗೆ ಶರಣಾಗೋಣ ಅಲ್ವೇ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.